ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಂದಿರ ಲೋನ ಸುಮ್ಮನೆ ಲಗ ಲಗ ಅಂತ.
ಬಂದೆ ಬಂದೆ.
ಇಲ್ಲ, ಅಲ್ಲಿಗೆ ಬರ್ತೀನಿ.
ಯಳಂದೂರು.
ಆ ಕಡೆ ಈ ಕಡೆ ಮನೆ.
ಎಲ್ಲ ನಮ್ಮ ಲೀಡರ್ಗಳೇ ಬರ್ತಾ ಇರೋದು, ಕೈ ಮುಗಿತಾ ಇದ್ದಾರೆ. ಅಭ್ಯರ್ಥಿ ಯಾರಾಗಬೇಕು ಅಂತಕ್ಕಂಥ ವಿಚಾರದಲ್ಲಿ ತೀರ್ಮಾನ ಆಗಿ ಈಗ ಶಶಿಧರ್, ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಅವರು ಬಹಳ ವಿದ್ಯಾವಂತರಿದ್ದಾರೆ. ಅವ್ರೇನು ಕ್ವಾಲಿಫಿಕೇಷನ್ ಅಂದರೆ MA, B.Ed, MPhil. ನಾನು ನಿಜವಾಗ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಬಹಳ ವಿದ್ಯಾವಂತರಿದ್ದಾರೆ, ಯುವಕ. ಅವರ ತಂದೆ ಸ್ಥಾನದಲ್ಲಿ ಇವತ್ತು ಕಣದಲ್ಲಿದ್ದಾರೆ. ನಾನಿಲ್ಲಿ ಮತಯಾಚನೆಗೆ ಬಂದಾಗ ಪ್ರತಿಯೊಬ್ಬರೂ ಕೂಡ ಅವ್ರ ತಂದೆ ಬಗ್ಗೆ ಭಾಳ ಗೌರವದಿಂದ, ನಮ್ಮ ಪಕ್ಷದ ಮೇಲೆ ಗೌರವದಿಂದ, ಸರ್ಕಾರದ ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು, 5 ಗ್ಯಾರಂಟಿ ಯೋಜನೆಗಳು ವಿಚಾರದ ತಾಯಿಂದರಲ್ಲಿ ಮಾತಾಡಿದಾಗ ಅವರು ಅದನ್ನೇ ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ಅವರೆಲ್ಲರ ಆಶೀರ್ವಾದದಿಂದ, ಮತದಾರ ಆಶೀರ್ವಾದದಿಂದ ನಮ್ಮ ಪಕ್ಷದ ಅಭ್ಯರ್ಥಿ ಶಶಿಧರ್ ಅವರಿಗೆ ಖಂಡಿತ ಈ ಒಂದು 5 ಮತ್ತು 6ನೇ ವಾರ್ಡ್ನ ಎಲ್ಲ ಮತದಾರರು ಅವ್ರ ತಂದೆಗೆ ಯಾವ ರೀತಿ ಅವರು ಆಶೀರ್ವಾದ ಮಾಡಿ ಚುನಾವಣೆ ಚುನಾಯಿತರಾಗಿ ಮಾಡಿದರು, ಅವ್ರ ಸುಪುತ್ರ ಶಶಿಧರ್ಗೂ ಕೂಡ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಮತವನ್ನು ನೀಡುವ ಮುಖಾಂತರ ಅವ್ರನ್ನ ಚುನಾಯಿತ ಮಾಡಿಕೊಡ್ತಾರೆ ನಂಬಿಕೆ, ವಿಶ್ವಾಸ ನನಗಿದೆ. ಇದು ರಾಮ ಮಂದಿರದಲ್ಲಿ ಮಾನ್ಯ ದೊಡ್ಡ ಯಜಮಾನರು ಹೇಳಿದಾಗೆ ಅವರು ಖಂಡಿತ ನಾನು 100ಕ್ಕೆ 90 ಭಾಗ ನಾನೆಲ್ಲರೂ ಕೂಡ ಮನವಿ ಮಾಡಿಕೊಂಡು ಅಭ್ಯರ್ಥಿ ಗೆಲುವಿಗೆ ನಾನು ಪ್ರಾಮಾಣಿಕವಾಗಿ ಶ್ರಮಿಸ್ತೀನಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಆ ನಂಬಿಕೆ, ವಿಶ್ವಾಸ ನನ್ನ ಮೇಲೆ ಯಾವ ರೀತಿ ಕಳೆದ ಚುನಾವಣೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ರು, ಅದೇ ರೀತಿ ನಾನು ನಿಮ್ಮ ಮೇಲೆ ತುಂಬ ಭರವಸೆ ನನಗೆ. ತಾವು ದೊಡ್ಡ ಯಜಮಾನರಾಗಿ ಹೇಳಿದ್ದೀರಾ.